ಪ್ರಶ್ನೆ: ಕರ್ಣನು ಯಾರು? ಉತ್ತರ: ಕರ್ಣನು ಕುಂತಿಯ ಮಗನಾಗಿದ್ದನು. ಸೂರ್ಯದೇವರ ಪ್ರಭಾವದಿಂದ ಕುಂತಿಯ ಕನ್ಯಾವಸ್ಥೆಯಲ್ಲಿಯೇ ಇವನ ಜನ್ಮವಾಗಿತ್ತು. ಕುಂತಿಯು ಇವನನ್ನು ಪೆಟ್ಟಿಗೆಯಲ್ಲಿಟ್ಟು ನದಿಯಲ್ಲಿ ತೇಲಿಬಿಟ್ಟಳು. ಆದರೆ ಭಾಗ್ಯವಶಾತ್ ಇವನ ಮೃತ್ಯುವಾಗಲಿಲ್ಲ ಮತ್ತು ತೇಲುತ್ತಾ ಆ ಪೆಟ್ಟಿಗೆಯು ಹಸ್ತಿನಾಪುರಕ್ಕೆ ಬಂದಿತು. ಅಧಿರಥ ಹೆಸರಿನ ಸೂತನು ಇವನನ್ನು ತನ್ನ ಮನೆಗೆ ತೆಗೆದುಕೊಂಡು ಹೋದನು. ಅವನ ಹೆಂಡತಿ ರಾಧೆಯು ಇವನ ಪಾಲನೆ ಪೋಷಣೆ ಮಾಡಿದಳು. ಅದರಿಂದ ಅವನು ಅವರ ಮಗನೆಂದೇ ತಿಳಿಯಲ್ಪಟ್ಟನು. ಕವಚ ಮತ್ತು ಕುಂಡಲರೂಪಿ ಧನದ ಜೊತೆಗೆ ಇವನ ಜನನವಾಗಿತ್ತು. ಆದ್ದರಿಂದ ಅಧಿರಥನು ಇವನಿಗೆ ವಸುಷೇಣ ಎಂದು ಹೆಸರಿಟ್ಟಿದ್ದನು. ಇವನು ದ್ರೋಣಾಚಾರ್ಯರಿಂದ ಮತ್ತು ಪರಶುರಾಮರಿಂದ ಶಸ್ತ್ರಾಸ್ತ್ರ ವಿದ್ಯೆಗಳನ್ನು ಕಲಿತಿದ್ದನು. ಇವನು ಶಸ್ತ್ರ ಮತ್ತು ಶಾಸ್ತ್ರ ಈ ಎರಡರಲ್ಲೂ ದೊಡ್ಡ ಪಂಡಿತ ಮತ್ತು ಅನುಭವಿಯಾಗಿದ್ದನು. ಧನುರ್ವಿದ್ಯೆ ಮತ್ತು ಯುದ್ಧ ಕಲೆಯಲ್ಲಿ ಇವನು ಅರ್ಜುನನಿಗೆ ಸಮಾನನಾಗಿದ್ದನು. ದುರ್ಯೋಧನನೊಡನೆ ಇವನಿಗೆ ಅಪಾರ ಮೈತ್ರಿ ಇತ್ತು ಮತ್ತು ದುರ್ಯೋಧನನು ಇವನನ್ನು ಅಂಗದೇಶದ ರಾಜನನ್ನಾಗಿ ಮಾಡಿದ್ದನು. ಕರ್ಣನು ತನ್ನ ತನು ಮನದಿಂದ ಯಾವಾಗಲೂ ಅವನ ಹಿತಚಿಂತೆಯಲ್ಲಿಯೇ ನಿರತನಾಗಿದ್ದನು. ಎಲ್ಲಿಯವರೆಗೆಂದರೆ ತಾಯಿ ಕುಂತಿ ಮತ್ತು ಭಗವಾನ್ ಶ್ರೀಕೃಷ್ಣನು ತಿಳಿಸಿದಾಗ್ಯೂ ಕೂಡ ಇವನು ದುರ್ಯೋಧನನನ್ನು ಬಿಟ್ಟು ಪಾಂಡವರ ಪಕ್ಷವನ್ನು ಸ್ವೀಕರಿಸಲಿಲ್ಲ. ಇವನ ದಾನಶೀಲತೆ ಅದ್ವಿತೀಯವಾಗಿತ್ತು. ಇವನು ಪ್ರತಿದಿನವೂ ಸೂರ್ಯದೇವರ ಉಪಾಸನೆ ಮಾಡುತ್ತಿದ್ದನು. ಆ ಸಮಯದಲ್ಲಿ ಯಾರೇ ಏನು ಕೇಳಿದರೂ ಸಂತೋಷದಿಂದ ಕೊಟ್ಟು ಬಿಡುತ್ತಿದ್ದನು. ಒಂದು ದಿನ ದೇವೇಂದ್ರನು ಅರ್ಜುನನ ಹಿತಕ್ಕಾಗಿ ಬ್ರಾಹ್ಮಣ ವೇಷ ಧರಿಸಿ ಇವನ ಶರೀರಕ್ಕೆ ಹತ್ತಿಕೊಂಡಿದ್ದ ನೈಸರ್ಗಿಕವಾದ ಕವಚ ಕುಂಡಲಗಳನ್ನು ಕೇಳಿಕೊಂಡನು. ಇವನು ಬಹು ಸಂತೋಷದಿಂದ ಆ ಕ್ಷಣದಲ್ಲೇ ಕವಚ ಕುಂಡಲಗಳನ್ನು ಕಳಚಿಕೊಟ್ಟೇ ಬಿಟ್ಟನು. ಅದಕ್ಕೆ ಪ್ರತಿಯಾಗಿ ಇಂದ್ರನು ಇವನಿಗೆ ಒಂದು ವೀರಘಾತಿನಿ ಎಂಬ ಅಮೋಘವಾದ ಶಕ್ತಿಯನ್ನು ಕೊಟ್ಟನು. ಕರ್ಣನು ಯುದ್ಧ ಸಮಯದಲ್ಲಿ ಅದರ ಮೂಲಕವೇ ಭೀಮಸೇನನ ವೀರಪುತ್ರನಾದ ಘಟೋತ್ಕಚನನ್ನು ವಧಿಸಿದ್ದನು. ದ್ರೋಣಾಚಾರ್ಯರ ನಂತರ ಮಹಾಭಾರತ ಯುದ್ಧದಲ್ಲಿ 2 ದಿನಗಳವರೆಗೆ ಪ್ರಧಾನ ಸೇನಾಪತಿಯಾಗಿದ್ದು ಇವನು ಅರ್ಜುನನ ಕೈಯಿಂದ ಕೊಲ್ಲಲ್ಪಟ್ಟನು. ಪ್ರಶ್ನೆ: ಕೃಪಾಚಾರ್ಯರು ಯಾರು? ಉತ್ತರ: ಇವರು ಗೌತಮ ವಂಶದ ಮಹರ್ಷಿ ಶರದ್ವಾನರ ಪುತ್ರರಾಗಿದ್ದಾರೆ. ಇವರು ಧನುರ್ವಿದ್ಯೆಯಲ್ಲಿ ದೊಡ್ಡ ಮರ್ಮಜ್ಞರು ಮತ್ತು ಅನುಭವಿಗಳಾಗಿದ್ದಾರೆ. ಇವರ ಸಹೋದರಿಯ ಹೆಸರು ಕೃಪಿ ಎಂದಿತ್ತು. ಶಾಂತನು ಮಹಾರಾಜನು ಕೃಪೆ ಮಾಡಿ ಇವರನ್ನು ಪಾಲಿಸಿದನು.
ಆದ್ದರಿಂದ ಇವರು ಕೂಡ ಕೃಪಾ ಮತ್ತು ಇವರ ಸಹೋದರಿಯ ಹೆಸರು ಕೃಪಿ ಎಂದಾಗಿತ್ತು. ಕೃಪಾಚಾರ್ಯರು ವೇದಶಾಸ್ತ್ರ ಬಲ್ಲವರು, ಧರ್ಮಾತ್ಮರು ಹಾಗೂ ಸದ್ಗುಣ ಸಂಪನ್ನ ಸದಾಚಾರಿ ಪುರುಷರಾಗಿದ್ದಾರೆ. ದ್ರೋಣಾಚಾರ್ಯರಿಗಿಂತ ಮೊದಲು ಕೌರವ ಮತ್ತು ಪಾಂಡವರಿಗೆ ಹಾಗೂ ಯಾದವರಿಗೆ ಧನುರ್ವಿದ್ಯಾಭ್ಯಾಸ ಮಾಡಿಸುತ್ತಿದ್ದರು. ಸಮಸ್ತ ಕೌರವರ ವಂಶ ನಾಶವಾದ ಮೇಲೂ ಸಹ ಇವರು ಜೀವಿಸಿದ್ದರು. ಇವರು ಪರೀಕ್ಷಿತನಿಗೆ ಅಸ್ತ್ರವಿದ್ಯೆಯನ್ನು ಕಲಿಸಿದರು. ಇವರು ಬಹಳ ವೀರರು ಮತ್ತು ಎದುರು ಪಕ್ಷದವರ ಮೇಲೆ ವಿಜಯ ಪಡೆಯುವುದರಲ್ಲಿ ನಿಪುಣರಾಗಿದ್ದರು. ಆದ್ದರಿಂದಲೇ ಇವರ ಹೆಸರಿನೊಡನೆ ಸಮಿತಿಂಜಯ ಎಂಬ ವಿಶೇಷಣವನ್ನು ಸೇರಿಸಲಾಗಿದೆ. ಪ್ರಶ್ನೆ: ಅಶ್ವತ್ಥಾಮನು ಯಾರು? ಉತ್ತರ: ಅಶ್ವತ್ಥಾಮರು ದ್ರೋಣಾಚಾರ್ಯರ ಪುತ್ರರು. ಇವರು ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಅತ್ಯಂತ ನಿಪುಣರು, ಯುದ್ಧ ಕಲೆಯಲ್ಲಿ ಪ್ರವೀಣರು, ಬಹುದೊಡ್ಡ ಶೂರ ವೀರ ಮಹಾರಥಿಯಾಗಿದ್ದಾರೆ. ಇವರು ಕೂಡ ತಮ್ಮ ತಂದೆ ದ್ರೋಣಾಚಾರ್ಯರಿಂದಲೇ ಯುದ್ಧ ವಿದ್ಯೆಯನ್ನು ಕಲಿತಿದ್ದರು. ಪ್ರಶ್ನೆ: ವಿಕರ್ಣನು ಯಾರು? ಉತ್ತರ: ದುರ್ಯೋಧನಾದಿ ಧೃತರಾಷ್ಟ್ರನ 100 ಮಂದಿ ಪುತ್ರರಲ್ಲಿ ಒಬ್ಬನ ಹೆಸರು ವಿಕರ್ಣ ಎಂದಿತ್ತು. ಇವನು ಬಹಳ ಧರ್ಮಾತ್ಮನು, ವೀರನು, ಮಹಾರಥಿಯೂ ಆಗಿದ್ದನು. ಕೌರವರ ರಾಜಸಭೆಯಲ್ಲಿ ಪೀಡಿತಳಾಗಿದ್ದ ದ್ರೌಪದಿಯು ನಾನು ಸೋಲಿಸಲ್ಪಟ್ಟವಳೇ ಅಥವಾ ಅಲ್ಲವೇ ಎಂದು ಎಲ್ಲರನ್ನು ಕೇಳಿದಾಗ ವಿದುರನನ್ನು ಬಿಟ್ಟು ಉಳಿದ ಸಭಾ ಸದಸ್ಯರೆಲ್ಲರೂ ಸುಮ್ಮನಿದ್ದರು. ಆಗ ವಿಕರ್ಣನೊಬ್ಬನೇ ಸಭೆಯಲ್ಲಿ ಎದ್ದು ನಿಂತು ದ್ರೌಪದಿಯ ಪ್ರಶ್ನೆಗೆ ಉತ್ತರ ಕೊಡದಿರುವುದು ಬಹಳ ಅನ್ಯಾಯವಾಗಿದೆ. ದ್ರೌಪದಿಯು ನಮ್ಮವರಿಂದ ಗೆಲ್ಲಲ್ಪಟ್ಟವಳಲ್ಲ ಎಂದು ನಾನು ತಿಳಿಯುತ್ತೇನೆ ಎಂದು ಬಹಳ ತೀವ್ರವಾದ ಮಾತಿನಲ್ಲಿ ನ್ಯಾಯ ಮತ್ತು ಧರ್ಮಕ್ಕೆ ಅನುಕೂಲವಾಗಿ ಸ್ಪಷ್ಟವಾಗಿ ಹೇಳಿದ್ದರು. ಪ್ರಶ್ನೆ: ಸೌಮದತ್ತಿಯು ಯಾರು? ಉತ್ತರ: ಸೋಮದತ್ತನ ಮಗ ಭೂರಿಶ್ರವನನ್ನು ಸೌಮದತ್ತಿ ಎಂದು ಹೇಳುತ್ತಿದ್ದರು. ಇವನು ಶಾಂತನುವಿನ ಅಣ್ಣ ಬಾಹ್ಲೀಕನ ಮೊಮ್ಮಗನಾಗಿದ್ದನು. ಇವನು ಬಹಳ ಧರ್ಮಾತ್ಮನು, ಯುದ್ಧ ಕಲೆಯಲ್ಲಿ ಕುಶಲನು ಮತ್ತು ಶೂರ ವೀರ ಮಹಾರಥಿಯಾಗಿದ್ದನು. ಇವನು ಹೆಚ್ಚಾದ ದಕ್ಷಿಣೆಗಳುಳ್ಳ ಅನೇಕ ಯಜ್ಞಗಳನ್ನು ಮಾಡಿದ್ದನು. ಇವನು ಮಹಾಭಾರತ ಯುದ್ಧದಲ್ಲಿ ಸಾತ್ಯಕಿಯಿಂದ ಕೊಲ್ಲಲ್ಪಟ್ಟನು. ಪ್ರಶ್ನೆ: ತಥಾ ಮತ್ತು ಏವ ಈ ಎರಡು ಅವ್ಯಯ ಪದಗಳ ಪ್ರಯೋಗದ ಅಭಿಪ್ರಾಯವೇನು? ಉತ್ತರ: ಅಶ್ವತ್ಥಾಮ, ವಿಕರ್ಣ ಮತ್ತು ಭೂರಿಶ್ರವ ಇವರುಗಳೂ ಸಹ ಕೃಪಾಚಾರ್ಯರಂತೆಯೇ ಸಂಗ್ರಾಮ ವಿಜಯಿಗಳಾಗಿದ್ದರು ಎಂಬುದನ್ನು ಈ ಎರಡು ಅವ್ಯಯಗಳ ಪ್ರಯೋಗದಿಂದ ತೋರಿಸಲಾಗಿದೆ. ಶ್ರೀ ಕೃಷ್ಣಾರ್ಪಣಮಸ್ತು.